Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಡೇ ಶುರು ಮಾಡಿದೆ. ಫಸ್ಟು ನಾನು ಹೋಗಿದ್ದು ಪಾರ್ಕಿಗೆ, ನಂದಿನಿ ಲೇಔಟ್ ಪಾರ್ಕಿಗೆ. ಅಲ್ಲಿ ಪೋಸ್ಟ್ ಆಫೀಸ್ನವ್ರು ಏನೋ ಒಂದು ಪಬ್ಲಿಸಿಟಿ ಮಾಡ್ತಾಯಿದ್ರು, ಅದನ್ನು ಕೇಳಿಸ್ಕೊಂಡು ಹಂಗೆ ಒಂದು ವಾಕಿಂಗ್ ಶುರು ಮಾಡಿದೆ. ನಂತರ ನಮ್ಮ ಪಾರ್ಕ್ನಲ್ಲಿ ಸುಗಮ ಸಂಗೀತ, ಬೆಳಬೆಳಗ್ಗೆ ಒಳ್ಳೊಳ್ಳೆ ಕಿವಿಗೆ ತಂಪಾದಂತಹ ಒಂದು ಸಂಗೀತನ ಹಾಡ್ತಾರೆ. ಅದನ್ನು ಕೇಳಿಸ್ಕೊಂಡು ಹಾಗೆ ನಾನೊಂದು ವ್ಯಾಯಾಮನ ಶುರು ಮಾಡಿದೆ. ಫಸ್ಟ್ ಒಂದು ಡಿಪ್ಸು ಶುರು ಮಾಡಿದೆ. ಹಾಗೆ ಸಂಗೀತ ಕೇಳಿಸ್ಕೋತಾ ಇದ್ದರೆ ಏನೋ ಒಂಥರ ಆನಂದ. ಹಾಗೆ ನನ್ನ ಒಂದು ಡೈಲಿ ವಾರ್ಮಪ್ ಎಕ್ಸಸೈಸ್ಗಳನ್ನ ಶುರು ಮಾಡಿದೆ. ಬೆಳಿಗ್ಗೆ ಪಾರ್ಕಿಗೆ ಬಂದು ಅಲ್ಲಿ ಸಿಗುವಂಥ ಒಂದು ನ್ಯಾಚುರಲ್ ಆಕ್ಸಿಜನ್ ಆಗಿರ್ಬೋದು, ಆ ಒಂದು ಪ್ರಕೃತಿ, ಆ ವಾತಾವರಣ, ಅದರ ನಡುವೆ ನಾವು ವ್ಯಾಯಾಮ ಮಾಡಿದ್ರೆ ನಿಜವಾಗ್ಲೂ ಒಂದು ರಿಲ್ಯಾಕ್ಸೇಷನ್ ಥರ ಒಂದು ಫೀಲ್ ಆಗುತ್ತೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ನೀವು ದಿನನಿತ್ಯ ಎಷ್ಟೇ ಬ್ಯುಸಿ ಇದ್ದರೂ ನಿಮಗೆ ಟೈಮ್ ಕೊಡಿ, ನಿಮ್ಮ ಆರೋಗ್ಯಕ್ಕೆ ಟೈಮ್ ಕೊಡಿ. ಈ ಅಂಕಲ್ಲು ಡೈಲಿ ನಮಗೆ ಪಾರ್ಕಲ್ಲಿ ಸಿಗ್ತಾರೆ, ಒಳ್ಳೊಳ್ಳೆ ಹಾಡುಗಳನ್ನ ಹಾಡ್ತಾರೆ, ಓಲ್ಡ್ ಸಾಂಗ್ಸ್ ಹಾಡ್ತಾರೆ, ನಮ್ಮೆಲ್ಲನೂ ರಂಜಿಸ್ತಾರೆ. ಈ ವಯಸ್ಸಿನಲ್ಲೂ ಅವ್ರಿಗಿರ್ತಕ್ಕಂಥ ಒಂದು ಉತ್ಸಾಹ, ಎಕ್ಸೈಟ್ಮೆಂಟು, ಆ ಒಂದು ಪಾರ್ಟಿಸಿಪೇಷನ್ನು ತುಂಬಾ ಖುಷಿ ಕೊಡುತ್ತೆ. ನೋಡಿ, ಇಲ್ಲೊಂದು ಅಂಕಲ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಅಂಕಲ್ ಆಡಿದ್ದು ಸಾಂಗ್ಸ್ನೆಲ್ಲ ಕೇಳ್ಕೊಂಡು ತುಂಬ ಖುಷಿ ಆಯಿತು. ಅಲ್ಲಿಂದ ಸುಗಮ ಸಂಗೀತ ಮತ್ತು ವ್ಯಾಯಾಮ ಮುಗಿಸ್ಕೊಂಡು ನಾನು ಬಂದಿದ್ದು ಸನ್ನಿಧಿ ಗ್ರ್ಯಾಂಡ್ ಹೋಟೆಲ್ಗೆ. ಇಲ್ಲಿ ನೋಡಿ, ನರಸಿಂಹಣ್ಣ ಅಂತ ಹೇಳ್ಬಿಟ್ಟು the world famous Narasimhanna Sannidhi grand ಹೋಟೆಲ್ಗೆ ಡೈಲಿ ಟೀ ಮಾಡಿಕೊಡ್ತಾರೆ ನಮಗೆ. ಚೆನ್ನಾಗಿರುತ್ತೆ ಟೀ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಸ್ನೇಹಿತರು ಸಿಕ್ಕರು, ಜಾನಿ ಬಾಯ್ ಅಂತ, ಹಾಗೆ ಕೃಷ್ಣ ಅಂತ. ನಾವು ಡೈಲಿ ಟೀ ಅಡ್ಡದಲ್ಲಿ ಭೇಟಿ ಮಾಡ್ತಾ ಇರ್ತೇವೆ. ನೋಡಿ, ಜಾನಿ ಅವರು ಅವ್ರ ಮಗನೂ ಕರ್ಕೊಂಡ್ಬಂದಿದ್ರು. ಅವರು ನಿಮಗೆ ವಿಶ್ ಮಾಡ್ತಾ ಇದ್ದಾರೆ, ಗುಡ್ ಮಾರ್ನಿಂಗ್ ವಿಶ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಬಾಲ್ಯನೇ ಚಂದ ಅಂತ ಅನ್ಸುತ್ತೆ. ಅಂದರೆ ಆವಾಗ ನಾವು ಕಳೆದಿದ್ದ ದಿನಗಳು ನಮ್ಮ ಬಾಲ್ಯ ನೆನಪಾಗುತ್ತೆ ನಿಜವಾಗ್ಲೂ. ಅಲ್ಲಿಂದ ನಾನು ಟಿಫನ್ ಬಂದೆ. ಪಾವಗಡ ತಿಂಡಿ ಮನೆ ಅಂತ ನಿಜವಾಗ್ಲೂ ಹೈಜೀನ್ ಆಗಿ, ಸ್ವಚ್ಛವಾಗಿ, ಟೇಸ್ಟಿಯಾಗಿರುತ್ತೆ. ನಮ್ಮ ಚಿತ್ರದುರ್ಗ ಸ್ಟೈಲ್ ನೋಡಿ, ನಿಜವಾಗ್ಲೂ ನೋಡ್ತಾ ಇದ್ರೆ ಬಾಯಲ್ಲಿ ಹಾಗೆ ನೀರಿರುತ್ತೆ. ತುಂಬ ಚೆನ್ನಾಗಿತ್ತು ಟಿಫನ್ನು. ಹಾಗೆ ನಮ್ಮ ಸ್ನೇಹಿತರು ಬಂದಿದ್ದರು, ತುಂಬ ಅದ್ಭುತವಾಗಿತ್ತು. ನೀವೇನಾದರೂ ಈ ಕಡೆ ಗೆಳೆಯರ ಬಳಗ ಆ ಕಡೆ ಬಂದರೆ ಪಾವಗಡ ತಿಂಡಿ ಮನೆಯಲ್ಲಿ ತಿಂಡಿ ಟೇಸ್ಟ್ ಮಾಡಿ. ನಂತರ ನಾವು ಟೀ ಕುಡಿದ್ವಿ, ಹಾಗೆ ಒಂದಷ್ಟು ವಿಚಾರಗಳನ್ನ ಡಿಸ್ಕಷನ್ ಮಾಡಿದ್ವಿ. ಅಲ್ಲಿಂದ ಟೀ ಕಾರ್ಯಕ್ರಮ ಮುಗೀತು, ಡಿಸ್ಕಷನ್ ಎಲ್ಲ ಮುಗೀತು. ಅಲ್ಲಿಂದ ಸೀದಾ ನನ್ನ ಸ್ಪ್ಲೆಂಡರ್ ಗಾಡಿನ ಹತ್ಕೊಂಡು ಮನೆ ಕಡೆ ಹೊರಟೆ. ನಾವು ಡೈಲಿ ಲೈಫಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಮಗೆ ನಾವು ಟೈಮ್ ಕೊಡಬೇಕು. ನಮ್ಮ ಫಿಸಿಕಲ್ ಹೆಲ್ತ್ ಆಗಿರ್ಬೋದು, ನಮ್ಮ ಮೆಂಟಲ್ ಹೆಲ್ತ್ ಆಗಿರ್ಬೋದು, ಅದನ್ನು ನಾವು ಚೆನ್ನಾಗಿ ಇಟ್ಕೊಂಡ್ರೆ ಎಂಥ ವಿಚಾರ ಬಂದು ನಾವು ಫೇಸ್ ಮಾಡ್ಬೋದು. ಕಾನ್ಫಿಡೆನ್ಸ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ಎಂಥ ಸಮಸ್ಯೆ ಬಂದರೂ ಸಾಲ್ವ್ ಮಾಡ್ಬೋದು. ಎಷ್ಟು ದುಡಿದ್ರೆ ಏನು ಪ್ರಯೋಜನ ಬ್ರದರ್, ನಮ್ಮ ಆರೋಗ್ಯ ಇಲ್ಲ ಅಂದರೆ ಆಯುಷ್ ಇಲ್ಲ ಅಂತಂದರೆ ಅವೆಲ್ಲ ವೇಸ್ಟು. ಸೊ ನೀವು ನಿಮ್ಮ ಜೀವನಾನ ಚೆನ್ನಾಗಿ ಎಂಜಾಯ್ ಮಾಡಿ.
ಮನೆಗೆ ಬಂದು ರೆಡಿಯಾಗಿ ಆಚೆ ಹೊರಟೆ. ನನ್ನ ಫ್ರೆಂಡು ಶೈಲೇಶ್ ಫೋನ್ ಮಾಡಿದ್ರು ಸಿಗ್ತೀನಿ ಅಂತ. ಹಾಗೆ ನನ್ನ ಫ್ರೆಂಡು ಸೂರ್ಯನೂ ಸಿಗ್ತೀನಿ ಅಂತಂದ. ಲಗ್ಗೆರೆ ಬ್ರಿಡ್ಜಿಗೆ ಬಂದು ಹೆವಿ ಬಿಸಿಲಿತ್ತು, ಅದಕ್ಕಾಗಿ ಎರಡು ಗ್ಲಾಸ್ ಕಬ್ಬಿನ ಹಾಲು ಕುಡ್ದೆ. ಮನ್ಸಿಗೆ ಒಂಥರ ಆನಂದ ಆಯಿತು. ಈ ಬಿಸಿಲಲ್ಲಿ ಏನು ಬಿಸಿಲು, ಈ ಬಿಸಿಲಲ್ಲಿ ಜನಗಳು ಬದುಕೋಕ್ಕಾಗತ್ತಾ? ಹಾಗೆ ನನ್ನ ಫ್ರೆಂಡು ಸೂರ್ಯನೂ ಸಿಕ್ಕದ. The world famous Laggere ಬ್ರಿಡ್ಜಲ್ಲಿ ಐದು ರೂಪಾಯಿಗೆ ಕಬ್ಬಿನ ಹಾಲು ಸಿಗುತ್ತೆ. ಇವತ್ತಿನ ದಿನ ಐದು ರೂಪಾಯಿಗೆ ವಿಷಾನು ಸಿಗಲ್ಲ, ಅಂಥದ್ರಲ್ಲಿ ಐದು ರೂಪಾಯಿ ಕಬ್ಬಿನ ಹಾಲು ಸಿಗುತ್ತೆ ಅಂದರೆ ತುಂಬ ಖುಷಿ ಪಡೋಂಥ ವಿಚಾರ. ಹಾಗೆ ಅಲ್ಲಿಂದ ಹೊರಟ್ವಿ. ನಮ್ಮ ಶೈಲೇಶ್ ಸಿಕ್ಕಿದ್ರು, ತುಂಬ ಆನಂದ ಪಡೋಂಥ ವಿಚಾರ. ತುಂಬ ದಿನಗಳ ನಂತರ ಶೈಲೇಶ್ ಸಿಕ್ಕಿದ.
ನಮ್ಮ ಗೆಳೆಯ ಶೈಲೇಶ್ ಅವರು ತುಂಬ ಆತ್ಮೀಯ ಗೆಳೆಯ.
ನಮಸ್ಕಾರ.
ಇವತ್ತು ಭೇಟಿ ಮಾಡ್ತೀವಿ ಅಂತ ಹೇಳಿದ್ರು, ಸಿಕ್ಕಿದ್ದಾರೆ. ತುಂಬ ಬಿಸಿ ಬಿಸಿ ವ್ಯಕ್ತಿ.
ನಮ್ಮೂರ್ ನಮ್ಮೂರ್ ತಿಂಡಿ ಹತ್ರ
ನಮ್ಮೂರು ತಿಂಡಿ ಹತ್ರ ಸಿಕ್ಕಿದ್ದೀವಿ.
ಒಂದು ನೈಂಟಿ ಹಾಕೊಂಡು ಹೋಗೋಣ ಅಂತ.
<laughs> ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತೇಳಿ ಭಾಳ ದಿನ ಆಗಿತ್ತು, ಒಂದು ಸ್ವಲ್ಪ ಹೊತ್ತು ಮಾತಾಡೋಣ ಅಂತೇಳಿ ಬಂದೆ.
ಹಾಗೆ ನಮ್ಮೂರ ತಿಂಡಿ ಹೋಟೆಲ್ ಹತ್ರ ಆರ್ಟಿಸ್ಟ್ ಅಶ್ವಥ್ ಸಿಕ್ಕಿದ್ರು. ಅವ್ರು ಸಿಕ್ಕಿದ್ದು ತುಂಬ ಸಂತೋಷ ಆಯಿತು. ನಂತರ ನಾನು ಶೈಲೇಶ್ ಅವರು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಟೀ ಕುಡಿದು ಸ್ನ್ಯಾಕ್ಸ್ ತಿಂದು ಮತ್ತೆ ನಂದಿನಿ ಲೇಔಟ್ ಪಾರ್ಕಿಗೆ ಬಂದ್ವಿ. ಸಂಜೆ ಸಮಯ ಸ್ವಲ್ಪ ಬಿಸಿಲು ಕಮ್ಮಿ ಆಗಿತ್ತು. ಅಲ್ಲಿಂದ ಮತ್ತೆ ರೆಡಿಯಾಗಿ ಒಂದು ಫಂಕ್ಷನ್ ಇತ್ತು. ಚಾಮರಾಜ್ ಮಾಸ್ಟರ್ ಅವರ ಮಗಳ ರಿಸೆಪ್ಷನ್ ಆಯೋಜನೆ ಮಾಡಲಾಗಿತ್ತು ರಾಜಾಜಿನಗರದಲ್ಲಿ. ಅಲ್ಲಿಗೆ ನಮ್ಮ ನೆಚ್ಚಿನ ಡೈರೆಕ್ಟರ್ ತರುಣ್ ಕಿಶೋರ್ ಸುಧೀರ್ ಅವರು ಬಂದಿದ್ದರು. ರಿಸೆಪ್ಷನ್ ನಿಜವಾಗ್ಲೂ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ ಮಾಡಿದರು. ತುಂಬ ಸಂತೋಷ ಆಯಿತು. ಹಾಗೆ ನಮ್ಮ ನೆಚ್ಚಿನ ನಟರಾದಂತಹ ನೆನಪಿರಲಿ ಪ್ರೇಮ್ ಅವರು ಕೂಡ ಬಂದಿದ್ದರು. ತುಂಬ ಜನ ಬಂದಿದ್ದರು. ಎಲ್ಲರೂ ಶುಭ ಹಾರೈಕೆಯಿಂದ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತು. ಮ್ಯೂಸಿಕ್ ಡೈರೆಕ್ಟರ್ ಸತೀಶ್ ಆರ್ಯನ್ ಅವರು ಅದ್ಭುತವಾಗಿ ಒಂದು ಹಾಡನ್ನ ಹಾಡಿದ್ರು. ತುಂಬ ಸಂತೋಷ ಆಯಿತು. ದ್ರೋಣಪಡೆ ಸಿನಿಮಾ ಸಾಂಗ್ ಹಾಡಿದ್ರು. ಫ್ರೆಂಡ್ಸ್, ಇವತ್ತಿನ vlog ಮುಗೀತು. ಇನ್ನೊಂದು ವಿಡಿಯೋ ಮೂಲಕ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.